ನಮಸ್ಕಾರ. ಧರಣಿ ದೇವಿ ಮಾಲಗತ್ತಿಯವರ ಬಗ್ಗೆ ವಿಕಿಪೀಡಿಯಾದಲ್ಲಿ ಪೂರ್ತಿ ಸಂಪೂರ್ಣವಾದ ಇದು ಸಿಗ್ತದೆ. ನಿನ್ನೆ ನಾನು ಕೆಲವು ಫೋಟೋಗಳನ್ನು ತೋರಿಸೋದೇ ಮರೆತೆ, ಹಾಗಾಗಿ ನಾನು ಇಲ್ಲಿ ಇಮೇಜಸ್ ಅಂತಿದೆ ಅಲ್ಲ, ಒಂದು ಮಣ ಫೋಟೋಗಳು ತೋರಿಸುತ್ತೆ ಅಂತ. ಎಚ್ ಎಸ್ ರಾಘವೇಂದ್ರ ಅವ್ರಿಗೂ ಹೀಗೆ ಮಾಡಿದ್ದೆ. ಒಂದು ಮೊಬೈಲಲ್ಲಿ ಪೂರ್ತಿ ಇಮೇಜಸ್ ಕಾಣಿಸುತ್ತೆ. ಮತ್ತು ಇವರು ಪೊಲೀಸ್ ಆಫೀಸರ್ ಕೂಡ ಆಗಿದ್ರಲ್ಲ, ಆದ್ದರಿಂದ ಅವ್ರಿಗೆ ಇದು ಇದೆ, ಬೇಕಾದಷ್ಟು ವೀಡಿಯೋಸ್ ಕೂಡ ಇದೆ ಅವ್ರ ಮೇಲೆ. ವೀಡಿಯೋಸ್ ಇದೆ, ಎಷ್ಟೊಂದು ವೀಡಿಯೋಸ್ ಇದೆ ಅವ್ರ ಬಗ್ಗೆ. ಅವ್ರ ಬಗ್ಗೆ ನನಗೆ ಇಲ್ಲಿ ವಿಕಿಪೀಡಿಯಾದಲ್ಲಿ ಏನು ಸಿಗುತ್ತೆ ಅದನ್ನು ಓದ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಎರಡು ತುಳು ಭಾಷೆಯಲ್ಲಿ ಒಂದಿದೆ, ಕನ್ನಡದಲ್ಲಿ ಒಂದಿದೆ, ಎರಡೆರಡು ವಿಕಿಪೀಡಿಯಾ. ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರು ಕವಿಯಾಗಿ, ಮಹಿಳಾ ಪರ ಸಾಹಿತಿಯಾಗಿ, ಪೊಲೀಸ್ ಇಲಾಖೆಯಲ್ಲಿ ಡಿ ವೈ ಎಸ್ ಪಿ ಆಗಿ, ಅಲ್ಲಿ ಪೊಲೀಸ್ ಡ್ರೆಸ್ಸಲ್ಲಿ ಇದ್ದಿದ್ದು ಒಂದು ಫೋಟೋ ಕಾಣಿಸ್ತು ನೋಡಿ, ಕರ್ತವ್ಯ ನಿರ್ವಹಿಸುತ್ತಾ ಅದರೊಂದಿಗೆ ಸಾಹಿತ್ಯಿಕ ಸೃಜನಶೀಲತೆಯನ್ನು ಮೈಗೂಡಿಸಿಕೊಂಡು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಒಳ್ಳೆಯ ವಿಚಾರಣ ವಿಚಾರಪೂರ್ಣ ಕೃತಿಗಳನ್ನು ನೀಡಿ ಸಾಹಿತ್ಯ ವಲಯನ್ನು ಸಂ ವಲಯವನ್ನು ಸಮೃದ್ಧಗೊಳಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತಿದ್ದಾರೆ. ಇವರು ಹಲವಾರು ಕಥಾಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದಿದ್ದಾರೆ. ಪ್ರಸ್ತುತ ಅಂತಿದೆ, ಇದೊಂದು ಸ್ವಲ್ಪ ಬದಲಾಯಿಸ್ತೀನಿ, ನಾನು ಇಲ್ಲಿ ಬದಲಾಯಿಸಿದೆ. ಪ್ರಸ್ತುತ ಇವರು ಭಾರತೀಯ ಪೊಲೀಸ್ I P S ಇಲಾಖೆಯಲ್ಲಿ I P S ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಸಲ್ಲಿಸುತ್ತಿದ್ದಾರೆ ಅಂತಿದೆ. ಸಲ್ಲಿಸುತ್ತಿದ್ದಾರೆ ಅಂತ ಬರಿಬೇಡಿ, ಸಲ್ಲಿಸಿದ್ದಾರೆ ಅಂತ ಬರೆದ್ಬಿಡಿ, ಭೂತಕಾಲ ಆಗ್ಬಿಡುತ್ತೆ. ಮತ್ತು ಈಗ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲೆಲ್ಲೋ ಅಧ್ಯಕ್ಷ ಅಂತ ನಾನೇ ಬರೆದೇನೆ, ಈಗ ಬದಲಾಯಿಸಬೇಕು ಇಲ್ಲಿ ಗೂಗಲಲ್ಲಿ. ಯಾಕೆ ಸಂಸ್ಕೃತಿ ಇಲಾಖೆಗೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಒಬ್ಬ ಸಚಿವರು ಇರ್ತಾರೆ, ಬಿ ಟಿ ಲಲಿತಾ ನಾಯಕ್ ಇದ್ದರು, ಆ ಥರ ಸಚಿವರು ಇರ್ತಾರೆ, ಮತ್ತು ಅಲ್ಲಿ ನಿರ್ದೇಶಕರು ಇರ್ತಾರೆ, ಅಧ್ಯಕ್ಷರು ಯಾರೂ ಇರೋದಿಲ್ಲ. ಇವರು ನಿರ್ದೇಶಕರಾಗಿ ಕೆಲಸ ಈಗ ರೈಟ್ ನಾವು ಅವರು ಕೆಲಸ ಮಾಡ್ತಾಯಿದ್ದಾರೆ. ನನ್ನ ತಂಗಿ ಏನೋ ಕೇಳಿದ್ಲು ಅಂತ ಅವ್ರ ಫೋನ್ ನಂಬರ್ ಸಿಕ್ತು ಅಂತ ಅವ್ರಿಗೆ ಫೋನ್ ಮಾಡಿದ್ದೆ. ನನ್ನ ಹೆಸರು ಹೇಳ್ತಿದ್ದಾಗ ಚೆನ್ನಾಗಿ ಮಾತಾಡಿದ್ರು. ಆದರೆ ಅವರು ಏನೋ ನನ್ನ ತಂಗಿ ಕೇಳಿದ ವಿಷಯಕ್ಕೆ ಏನು ಹೇಳಿದ್ರು ಏನೋ ಗೊತ್ತಿಲ್ಲ, ನಿಮ್ಮದೊಂದು ಬಯೋಡೇಟಾ ಕಳಿಸ್ತೀರಾ ಮೇಡಮ್ ಅಂತ ನಾನು ಕೇಳಿದ್ದೆ. ಹಾಂ ಕಳಿಸ್ತೀನಿ ಕಳಿಸ್ತೀನಿ ಅಂದರು, ಬಟ್ ಕಳಿಸ್ತಿಲ್ಲ ಅವರು. ಬಿಡಿ ಅವ್ರ ಬಯೋಡೇಟಾ ನಮಗೆ ಯಾಕೆ ಇಲ್ಲೇ ಸಿಗುತ್ತಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಇಲ್ಲಿ ಸಂಕ್ಷಿಪ್ತವಾಗಿ ಒಂಚೂರಿದೆ ಹೇಳಿಬಿಡೋಣ, ಆಮೇಲೆ ಮತ್ತೆ ಇದಿದೆ ವಿಸ್ತಾರವಾಗಿದೆ. ಧರಣಿದೇವಿ ಅಂತ ಮಾಲಗತ್ತಿ, ಅರವಿಂದ್ ಮಾಲಗತ್ತಿನೇ ಮದುವೆ ಆದಮೇಲೆ ಹೆಸರು ಬಂದಿದ್ದು. ಜನನ ಸಾವಿರದ ಒಂಬೈನೂರ ಅರವತ್ತೇಳು, ಬಂಟ್ವಾಳ ತಾಲೂಕಿನ ಮಂಚಿ ಎಂಬ ಗ್ರಾಮ. ವೃತ್ತಿ ಕವಿ, ಸಂಶೋಧಕಿ, ಸಾಹಿತ್ಯ ವಿಮರ್ಶಕಿ, ಚಿಂತಕಿ, ಇಷ್ಟನ ಉಪನ್ಯಾಸಕಿ ಮತ್ತು ಪೊಲೀಸ್ ಪೊಲೀಸ್ ವೃತ್ತಿಯಲ್ಲಿದ್ದವರು ಅಲ್ವಾ. ರಾಷ್ಟ್ರೀಯತೆ ಭಾರತೀಯ, ವಿದ್ಯಾಭ್ಯಾಸ M A, M Com, P H D, ಆಮೇಲೆ I P S I P S ಮಾಡಿದ್ರು. ಸೊ ಇಲ್ಲೂ ಎಲ್ಲ ನಾನು ಸೇರಿಸ್ಬೇಕಾಗಿದೆ, ನನಗೆ ಯಾಕೋ ಕಾಯ್ಕೊಂಡಿದೆ ಎಲ್ಲ ಕಡೆ ಸೇರ್ಸೋಕ್ಕೆ ಅಂತ. ಪ್ರಶಸ್ತಿಗಳಲ್ಲಿ ದೇಜಗೌ ಪ್ರಶಸ್ತಿ, ಧಾರವಾಡದ ದೇಜಗೌ ಪ್ರಶಸ್ತಿ ಬಂದಿದ್ದು ಎರಡು ಸಾವಿರದ ಹನ್ನೆರಡು, ಧಾರವಾಡದ ದತ್ತಿ ಬಹುಮಾನ ಬಂದಿದ್ದು ಎರಡು ಸಾವಿರದ ಐದು, ಗೊರೂರು ಪ್ರಶಸ್ತಿ, ಮಾತೋಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ, ಎಚ್ ನರಸಿಂಹಯ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇತ್ಯಾದಿ ಅಂತಿದೆ. ಇನ್ನು ಮುಂದೆ ಅವ್ರ ಬಗ್ಗೆ ವಿವರವಾಗಿದೆ, ಓದ್ತೇನೆ. ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರು ಜೂನ್ ಒಂದು ಸಾವಿರದ ಒಂಬೈನೂರ ಅರವತ್ತೇಳರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಎಂಬ ಗ್ರಾಮದಲ್ಲಿ ಜನಿಸಿದರು. ತಂದೆ ಪಿ ದೂಮಣ್ಣ ರೈ ಶಾಲಾ ಮುಕ್ ಶಾಲಾ ಮುಖ್ಯೋಪಾಧ್ಯಾಯರು, ತಾಯಿ ದೇವಕಿ ರೈ. ಈ ದಂಪತಿಗಳಿಗೆ ಒಟ್ಟು ಐದು ಜನ ಮಕ್ಕಳು. ಅವರಲ್ಲಿ ಧರಣಿದೇವಿಯವರು ಮೂರನೇ ಮಗಳು. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಬಂಟ್ವಾಳದಲ್ಲಿ ಪೂರೈಸಿದರು. ಉನ್ನತ ಶಿಕ್ಷಣಕ್ಕೆ ಮೈಸೂರಿಗೆ ಬಂದು B B M M Com ವಾಣಿಜ್ಯ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು, ಬಿ ಬಿ ಎಮ್ ಅನ್ನೋದು degree level, M Com post graduate level, ನಿರ್ವಹಣಾ ಶಾಸ್ತ್ರ ವಿಭಾಗದಲ್ಲಿ ಮ್ಯಾನೇಜ್ಮೆಂಟ್ ಅಂತಾರೆ ಅದಕ್ಕೆ, ಡಾಕ್ಟರೇಟ್ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಪಡೆದು ಆ ನಂತರದ ದಿನಗಳಲ್ಲಿ ಮಂಗಳೂರು ಮತ್ತು ಮೈಸೂರು ವಿಶ್ವವಿದ್ಯಾನಿಲಯಗಳಲ್ಲಿ ಗೌರವ ಉಪನ್ಯಾಸಕರಾಗಿ ಒಂದು ದಶಕಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ನೋಡಿ, ಹತ್ತು ವರ್ಷ ಮೇಷ್ಟ್ರ ಕೆಲಸ ಮಾಡಿದ್ದಾರೆ. ಅವರ ಪತಿ ಡಾಕ್ಟರ್ ಅರವಿಂದ್ ಮಾಲಗತ್ತಿ, ಮಕ್ಕಳು ದಕ್ಷ ಮತ್ತು ಯಕ್ಷ, ಎರಡು ಗಂಡು ಮಕ್ಕಳು ಅವ್ರಿಗೆ. ಒಬ್ಬನಿಗೆ ದಕ್ಷ ಅಂತ ಹೆಸರಿಟ್ಟಿದ್ದಾರೆ, ಇನ್ನೊಬ್ಬನಿಗೆ ಯಕ್ಷ ಅಂತ ಹೆಸರಿಟ್ಟಿದ್ದಾರೆ. ಧರಣಿದೇವಿಯವರು ಬೋಧನೆಯೊಂದಿಗೆ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರಗಳು ನಡೆಸುವ I A S ಹಾಗೂ ಕೆ ಎ ಎಸ್ ಹುದ್ದೆಗಾಗಿ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಎರಡು ಸಾವಿರದ ಆರರಿಂದ ಪೊಲೀಸ್ ಇಲಾಖೆಯಲ್ಲಿ ಡಿ ವೈ ಎಸ್ ಪಿ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಅಂತಿದೆ. ಇದು ಕರ್ತವ್ಯ ನಿರ್ವಹಿಸಿದ್ದಾರೆ ಅಂತ ಮಾಡ್ಕೊಳ್ಳಿ, ಅದು ಮುಗೀತಲ್ಲ, ಅಲ್ಲೂ ರಿಟೈರ್ ಆಗಿದ್ದಾರೆ ಅವರು. ಅಲ್ಲೂ ರಿಟೈರ್ ಆಗಿ ಈಗ ಅವರು ಸಂಸ್ಕೃತಿ ಇಲಾಖೆಯಲ್ಲಿ ಇರೋದು. ಅವರೇ ಹೇಳುವಂತೆ ಇದೊಂದು ಸಮಾಜ ಸೇವೆ. ಈ ಹುದ್ದೆಯಿಂದ ಜನಸಾಮಾನ್ಯರನ್ನು ಅತ್ಯಂತ ಸಮೀಪದಿಂದ ನೋಡಿ ಅವರ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಪೊಲೀಸ್ ಅಧಿಕಾರಿಯಾದಾಗ ಹೇಳಿದ್ದು. ಪ್ರಸ್ತುತ ಅಂತಾರೆ, ಈಗ ಅಂತ ಹೇಳ್ತಾರೆ, ಅದು ತಪ್ಪಾಗುತ್ತೆ. ಪ್ರಸ್ತುತ ಬೇಡ. ಮೈಸೂರಿನಲ್ಲಿ ಕರ್ನಾಟಕ ಪೊಲೀಸ್ ಅಕಾಡೆಮಿಯ ಉಪನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ ಅಂದ್ಬಿಡಿ. ಆಮೇಲೆ ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬ್ರ್ಯಾಕೆಟಲ್ಲಿ ಹಾಕ್ಬಿಡಿ, ಆವಾಗ ಕರೆಕ್ಟ್ ಆಗುತ್ತೆ ಅಂತ ಕಾಣುತ್ತೆ. ವೃತ್ತಿ ಜೀವನ ಮತ್ತು ಸೇವಾನುಭವಗಳು. ಬಿ ಬಿ ಎಮ್ ಮತ್ತು ಎಮ್ ಕಾಮ್ ವಿಭಾಗದಲ್ಲಿ ಹದಿಮೂರು ವರ್ಷಗಳ ಕಾಲ ಉಪನ್ಯಾಸಕರಾಗಿದ್ದರು. ಸಂಶೋಧನಾ ಸಹಾಯಕಿಯಾಗಿ ಮಂಗಳೂರು ವಿಶ್ವವಿದ್ಯಾನಿಲಯದ ವಾಣಿಜ್ಯ ವಿಭಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತ್ಮೂರರವರೆಗೆ ನಾಲ್ಕು ವರ್ಷ, ಮೂರು ವರ್ಷ.
ಇದ್ದರು. ಉಪನ್ಯಾಸಕರಾಗಿ ಸೆಂಟ್ ಅಗ್ನೆಸ್ ಕಾಲೇಜಿನಲ್ಲಿ ಮಂಗಳೂರು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತ್ಮೂರು ಎರಡೂ ಕಡೆ ಕೆಲಸ ಮಾಡ್ತಿದ್ದರು ಒಂದೇ ಟೈಮಲ್ಲಿ. ಆಮೇಲೆ ಸೆಂಟ್ ಅಲೋಸಿಯಸ್ ಕಾಲೇಜ್ ಮಂಗಳೂರಿನಲ್ಲಿ ತೊಂಬತ್ತ್ಮೂರರಿಂದ ತೊಂಬತ್ನಾಲ್ಕು ಒಂದು ವರ್ಷ. ಅಲ್ಲಿ ಮಹಾರಾಜ ಕಾಲೇಜು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳು ಆ ವರ್ಷ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಆರರವರೆಗೆ ಅಲ್ಲಿ ಸ್ವಲ್ಪ ಜಾಸ್ತಿ ವರ್ಷ ಇದ್ದಿರೋ ಹಾಗೆ ಕಾಣುತ್ತೆ. ಆಮೇಲೆ ಡಿ ವೈ ಎಸ್ ಪಿ ಹುದ್ದೆ ಆಗಿ ಕರ್ನಾಟಕ ರಾಜ್ಯ ಪೊಲೀಸ್ ಕೆ ಪಿ ಎಸ್ ಪರೀಕ್ಷೆಯ ಮೂಲಕ ಎರಡು ಸಾವಿರದ ಆರರಲ್ಲಿ ಆಯ್ಕೆಯಾದರು. ಕೊಳ್ಳೇಗಾಲದಲ್ಲಿ ಡಿ ವೈ ಎಸ್ ಪಿಯಾಗಿ ಹಾಗೂ I G P ದಕ್ಷಿಣ ವಲಯದ ಕಚೇರಿಯ ಇಲಾಖಾ ವಿಚಾರಣೆಯ ಡಿ ವೈ ಎಸ್ ಪಿಯಾಗಿ ಕರ್ತವ್ಯ ನಿರ್ವಹಣೆ ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಹನ್ನೆರಡರ ಆಗಸ್ಟ್ನಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಬಡ್ತಿ ಹೊಂದಿ ಕರ್ನಾಟಕ ಪೊಲೀಸ್ ಅಕಾಡೆಮಿಯ ಉಪನಿರ್ದೇಶಕರಾಗಿ ಅಂದರೆ ಎ ಎಸ್ ಪಿ ಕರ್ತವ್ಯ ನಿರ್ವಹಣೆ. ಪ್ರಸ್ತುತ ಮತ್ತು ಪ್ರಸ್ತುತ ಅಂತ ಹೇಳ್ತಾರೆ, ಅದು ತಪ್ಪದು, ಪ್ರಸ್ತುತ ಬಿಟ್ಬಿಡಿ. ಕೆ ಜಿ ಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಇದ್ದರು. ಅಧಿಕಾರ ಸ್ವೀ ಸ್ವೀ ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಮುಗೀತು ಅಷ್ಟೇ. ಎರಡು ಸಾವಿರದ ಇಪ್ಪತ್ತೆರಡು ಅಂತಿದೆ, ನಿವೃತ್ತರಾಗಿದ್ದಾರೆ, ಸರಿ ಹೋಯ್ತಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದನ್ನು ನಾನು ಸೇರಿಸಿದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧ್ಯಕ್ಷರಾಗಿದ್ದಾರೆ ಅಂತ ಬರೆದ್ಬಿಟ್ಟಿದ್ದೀನಿ, ಅದನ್ನು ನಿರ್ದೇಶಕರಾಗಿದ್ದಾರೆ ಅಂತ ಮರೀದಲ್ಲೇ ಈಗಲೇ ನಾನು ಬದಲಾಯಿಸ್ತೀನಿ. ಅವು ಇದುವರೆಗೆ ಧರಣಿದೇವಿಯವರು ಹತ್ತು ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳೆಂದರೆ ಅಂಕಣ ಸಾಹಿತ್ಯ ದಟ್ಟಧರಣಿ ಎರಡು ಸಾವಿರದ ಐದು, ಮಾನಿಷಾದ ಎರಡು ಸಾವಿರದ ಒಂಬತ್ತು, ಗಿರೀಶ್ ಕಾರ್ನಾಡ್ದು ಒಂದು ನಾಟಕ ಇದೆ, ಹೆಸರು ನೆನಪಿರಲಿ, ಇದು ಅಂಕಣ ಬರಹ. ಇಳೆಯ ಕಣ್ಣು ಎರಡು ಸಾವಿರದ ಹತ್ತು, ಧಾರಾಕಾಶ ಎರಡು ಸಾವಿರದ ಹನ್ನೆರಡು, ಕವನ ಸಂಕಲನ ಬ್ರೆಡ್ ಜಾಮ್ ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಈ ಉರಿವ ದಿನ ಅನ್ನೋದಕ್ಕೆ ಈ ಉರಿವ ದಿವ ಅಂತನ್ನೋದು ಹೆಸರು, ದಿವ ಅಂದರೆ ಸ್ವರ್ಗ ಅಂತನೂ ಆಗುತ್ತೆ, ಎರಡು ಸಾವಿರದ ನಾಲ್ಕು. ಸ್ತ್ರೀವಾದಕ್ಕೆ ಸಂಬಂಧಪಟ್ಟ ಹಾಗೆ ಸ್ತ್ರೀವಾದ ಮತ್ತು ಭಾರತೀಯತೆ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಕನ್ನಡ ಸಾಹಿತ್ಯದಲ್ಲಿ ಸ್ತ್ರೀವಾದ ಎರಡು ಸಾವಿರದ ಹತ್ತು, ಸಾಹಿತ್ಯ ವಾಣಿಜ್ಯ ಮತ್ತು ಮಹಿಳಾ ಪ್ರಜ್ಞೆ ಅಂತನ್ನುವ ಪುಸ್ತಕ ಎರಡು ಸಾವಿರದ ನಾಲ್ಕು. ಇದಲ್ದಲೇ ಒಂದು ಇಂಗ್ಲೀಷ್ನಲ್ಲಿ Doctor B R Ambedkar on women imagination ಅಂತ ಹೇಳಿ ಒಂದು ಪುಸ್ತಕ ಎರಡು ಸಾವಿರದ ಐದು. ಆಮೇಲೆ ಸಂಪಾದನೆ ಮಾಡಿದಾರಂತೆ what Gandhi says about Ambedkar, Ambedkar ಬಗ್ಗೆ ಗಾಂಧಿ ಏನು ಹೇಳ್ತಾರೆ ಅಂತ ಇಂಗ್ಲೀಷ್ನಲ್ಲಿ ಎರಡು ಸಾವಿರ. ಮತ್ತು ಅರವಿಂದ್ ಮಾಲಗತ್ತಿ ಅವರು ಬರೆದ ಗೌರ್ಮೆಂಟ್ ಬ್ರಾಹ್ಮಣ ಅನ್ನೋ ಕೃತಿಗೆ ತುಂಬ ಒಂದು ದೊಡ್ಡ ಪ್ರಶಸ್ತಿ ಸಿಕ್ಕಿದೆ ಅದಕ್ಕೆ. ಅದು ಇಂಗ್ಲೀಷ್ಗೂ ಅನುವಾದ ಆಗಿದೆ, ಸಿನಿಮಾ ಕೂಡ ಆಗಿದೆ ಅಂತ ನಾನು ಹೇಳಿದ್ದೆ ಅರವಿಂದ್ ಮಾಲಗತ್ತಿ ಬಗ್ಗೆ ಹೇಳ್ತಾ. ಆ ಪುಸ್ತಕವನ್ನು ಇವರು ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿದವರು ಇವರು ಇವರೇ ಮಾಡಿದ್ದಾರೆ ಗಂಡನ ಪುಸ್ತಕವನ್ನು ಎರಡು ಸಾವಿರದ ಆರರಲ್ಲಿ.
ಇವರ ಸಂಶೋಧನಾ ಮಹಾಪ್ರಬಂಧ Intricacies of marketing of food and bever beverages beverages ಇಂಗ್ಲೀಷಲ್ಲಿ ಕಾಮರ್ಸ್ಗೆ ಸಂಬಂಧಪಟ್ಟಿದ್ದು. ಯಾಕೆ ಅಂತಂದರೆ ಅವರು ಓದಿದ್ದು ಅದೇ ಅಲ್ವಾ. ಇಂಟಿಕೆಸೀಸ್ ಅಂದರೆ ಏನು ಅಂತ ನಂಗೆ ಗೊತ್ತಿಲ್ಲ. Intricacies of marketing of food and beverages ಅಂತ ಅವರ ಪಿ ಎಚ್ ಡಿ ಪ್ರಬಂಧ. ವಯಸ್ಕರ ಶಿಕ್ಷಣ ಸಮಿತಿಗಾಗಿ ತುಳುನಾಡ ಸಿರಿ ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಅವ್ರಿಗೊಂದು ಅಭಿನಂದನಾ ಗ್ರಂಥ ಅರ್ಪಣೆಯಾಗಿದೆ. ಅದಕ್ಕೆ ಧರಣಿ ಹೆಜ್ಜೆಯ ಸದ್ದು ಅಂತ ಹೆಸರು. ಇಳಾ ಭಾರತಂ ಅಂತ ಒಂದು ಮಹಾಕಾವ್ಯವನ್ನು ಬರೆದಿದ್ದಾರೆ. ಇದು ತುಂಬ ಫೇಮಸ್, ಇದು ಇದನ್ನು ಕೇಳ್ಬೋದು, ಇಳಾ ಭಾರತ ಅಂತ. ಭಾರತ ಮಹಾಭಾರತದ ಕಥೆನೇ ಅದು, ಇಳಾ ಭಾರತಂ ಅಂತ. ಅದು ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಹದಿನಾಲ್ಕರಂದು ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರಿಂದ ಈ ಕೃತಿ ಬಿಡುಗಡೆಯಾಯಿತು. ಈ ಕೃತಿ ನಿರ್ಮಾಣಕ್ಕೆ ಒಂದು ದಶಕವಾಗಿದೆ, ಹತ್ತು ವರ್ಷ ತೊಗೊಂಡಿದ್ದಾರಂತೆ ಇದನ್ನು ಬರೆಯೋದಕ್ಕೆ. ಅದನ್ನು ಭೈರಪ್ಪ ಬಿಡುಗಡೆ ಮಾಡಿದ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂತ ನೆನಪಿಟ್ಕೊಂಡ್ರೆ ಸಾಕು. ಅವರ ಇತರ ಅನುಭವಗಳು ಅಂಕಣ ಬರಹ ಪ್ರಜಾವಾಣಿ ಎರಡು ಸಾವಿರದ ನಾಲ್ಕು ಐದು, ಅಂಕಣ ಬರಹ ಉದಯವಾಣಿ ಎರಡು ಸಾವಿರದ ಒಂಬತ್ತರಿಂದ ಹನ್ನೊಂದು, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ವಿಚಾರ ಮಂಡನೆ ಮಾಡಿದ್ದಾರೆ, ಒಂದು ಪ್ರಬಂಧ ಮಾಡಿದ್ದಾರೆ, ಪ್ರಬಂಧ ಮಂಡನೆ ಎರಡು ಸಾವಿರದ ಹನ್ನೊಂದು. ಆಮೇಲೆ ಸಾಹಿತ್ಯ ಸಂಗಾತಿ ಎನ್ನುವ ಪತ್ರಿಕೆ ಕೂಡ ನಡೆಸ್ತಾ ಇದ್ರಂತೆ. ತ್ರೈಮಾಸಿಕ ಮೂರು ತಿಂಗಳಿಗೊಂದ್ಸಲ ಬರ್ತಿತ್ತಂತೆ. ಅದನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತು ತೊಂಬತ್ತೆರಡರಿಂದ ತೊಂಬತ್ನಾಲ್ಕು ಮೂರು ವರ್ಷ ನಡೆಸಿದ್ದಾರೆ. ಅವರಿಗೆ ಸಿಕ್ಕಿರುವ ಪ್ರಶಸ್ತಿ ಗೌರವಗಳು: ದೇಜಗೌ ಸಾಹಿತ್ಯ ಪ್ರಶಸ್ತಿ ಎರಡು ಸಾವಿರದ ಹನ್ನೆರಡು, ಧಾರವಾಡದ ದತ್ತಿ ಬಹುಮಾನ ಎರಡು ಸಾವಿರದ ಐದು, ಬೆಂಗಳೂರಿನ ದತ್ತಿ ಬಹುಮಾನ ಎರಡು ಸಾವಿರದ ಒಂಬತ್ತು, ಗೊರೂರು ಪ್ರಶಸ್ತಿ ಸ್ತ್ರೀವಾದ ಮತ್ತು ಭಾರತೀಯತೆ ಅನ್ನೋ ಪುಸ್ತಕಕ್ಕೆ, ಮಾತೋಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ ಅದೇ ಪುಸ್ತಕಕ್ಕೆ, ಮಾಣಿಕಬಾಯಿ ಪಾಟೀಲ ಪ್ರಶಸ್ತಿ ಅದೇ ಪುಸ್ತಕಕ್ಕೆ, ನೀಲಗಂಗಾ ದತ್ತಿ ಬಹುಮಾನ ಅದೇ ಪುಸ್ತಕಕ್ಕೆ, ಗೀತಾ ದೇಸಾಯಿ ದತ್ತಿ ಬಹುಮಾನ ಅದೇ ಪುಸ್ತಕಕ್ಕೆ. ಐದು ಪ್ರಶಸ್ತಿ ಬಂದಿದೆ ಒಂದು ಪುಸ್ತಕಕ್ಕೆ. ಹೆಚ್ ನರಸಿಂಹಯ್ಯ ಪ್ರಶಸ್ತಿ, ಇದು ಸಾಹಿತ್ಯ, ವಾಣಿಜ್ಯ ಮತ್ತು ಮಹಿಳಾ ಪ್ರಜ್ಞೆ ಅನ್ನೋ ಪುಸ್ತಕಕ್ಕೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಉರಿವ ದಿವ ಅನ್ನೋ ಪುಸ್ತಕಕ್ಕೆ, ದಂ ಸಂಕಲನ. ಸಾಹಿತ್ಯ ದಂಪತಿ ಪ್ರಶಸ್ತಿ ಬಂದಿದೆ ಸಮಗ್ರ ಸಾಹಿತ್ಯಕ್ಕೆ. ಅದು ದಂಪತಿ ಪ್ರಶಸ್ತಿ ಕೊಡೋದು ಯಾವುದಕ್ಕೂ ಅಲ್ಲ, ಗಂಡ ಹೆಂಡತಿ ಬರೀತಾರೆ ಅಂತ ಅಷ್ಟೆ. ಗೆಳೆಯರ ಗುಂಪು ಪ್ರಶಸ್ತಿ ಇಳಾಭಾರತಂ ಮಹಾಕಾವ್ಯಕ್ಕೆ. ಹಲಸಂಗಿ ಗೆಳೆಯರ ಪ್ರತಿಷ್ಠಾನ ಪ್ರಶಸ್ತಿ ಸಿಕ್ಕಿದೆ ಇವರಿಗೆ ಅಂತನ್ನುವ ಇದಿದೆ. ಮತ್ತು ಪ್ರಜಾವಾಣಿ ಮೆಟ್ರೋ ಲೇಖನ ಡಾಕ್ಟರ್ ಧರಣಿದೇವಿ ಮಾಲಗತ್ತಿ ಅವರಿಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದೇ ದ ಪ್ರಶಸ್ತಿ. ಬ್ರೆಡ್ ಜಾಮ್ ಅದು ಧರಣಿದೇವಿ ಮಾಲಗತ್ತಿ ಬರೆದಿದ್ದು. ಧರಣಿ ಹೆಜ್ಜೆಯ ಸದ್ದು ಅನ್ನೋ ಇವರ ಸಂಪಾ ಅಭಿನಂದನಾ ಗ್ರಂಥದ ಸಂಪಾದಕಿ ಕವಿತಾ ರೈ ಅಂತನ್ನುವ ವಿಷಯವನ್ನು ಕೊಡ್ತಾರೆ. ಮತ್ತು ಫೋಟೋಗಳಿವೆ, ಇವೆಲ್ಲ ಇವೆ ತೋರಿಸಿ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾನು ತೋರಿಸ್ತಿದ್ದೀನಿ. ತುಳುನಲ್ಲಿ ಬಗ್ಗೆ, ತುಳುನಲ್ಲೂ ಇವ್ರ ಬಗ್ಗೆ ಒಂದು ಪುಸ್ತಕ ಇದೆ. ಬುಕ್ ಬ್ರಹ್ಮದಲ್ಲಿ ಇವ್ರ ಬಗ್ಗೆ ಒಂದು ಲೇಖನ ಇದೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಿನ್ನೆಲೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿ ಮತ್ತು ಲೇಖಕಿ ಧರಣಿದೇವಿ ಮಾಲಗತ್ತಿ ಅವರು ಮಾತಾಡಿದ್ರು ಅಂತ ಇದೆ. ಬಾಬಾ ಅಭಿವ್ಯಕ್ತಿಗೆ ಬರವಣಿಗೆ ಪೊಲೀಸ್ ಡ್ರೆಸ್ಸಲ್ಲಿರೋ ಒಂದು ಫೋಟೋ ಕೂಡ ಇದೆ, ಆ ಮೊದಲೇ ತೋರಿಸ್ದೆ. ಭಾವಕ್ಕೆ ಬರವಣಿಗೆಯ ಮೂಲಕ ಸರಿಯಾದ ರೂಪ ಕೊಟ್ಟಾಗ ಅದು ಸಾಹಿತ್ಯವಾಗುತ್ತದೆ ಅಂತ ಹೇಳ್ತಾರೆ. ಚಳುವಳಿಯೊಂದಿಗೆ ಸಾಹಿತ್ಯ ಸೃಷ್ಟಿ ಅಂತ ಹೇಳಿ ವಾರ್ತಾ ಭಾರತಿ ಪ್ರಕಟಿಸಿದ ಒಂದು ಲೇಖನ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಯೂಟ್ಯೂಬ್ ಇದೆ. ನಾನು ಒಂದು ವಿಡಿಯೋ ನೋಡಿದ್ದೆ, ಅದರಲ್ಲಿ ಕರೋನಾ ಕಾಲಘಟ್ಟದಲ್ಲಿ ಅಕಾಡೆಮಿ ತನ್ನ ಕಾರ್ಯಕ್ರಮವನ್ನು ನಡೆಸ್ಕೊಂಡೇ ಹೋಗುತ್ತೆ. ಅದು ಅದೆಷ್ಟೋ ತಿಂಗಳಿಗೊಂದ್ಸಲನೋ ಏನೋ, ಅದು ಬಿಡೋ ಹಾಗಿಲ್ಲ. ಅದು ಕ್ಲೋಸ್ ರೂಮು, ಹೊರಗಡೆಯಿಂದ ಯಾರೂ ಬರೋಲ್ಲ, ಒಳಗಡೆ ಒಂದು ನಾಲ್ಕೈದು ಜನ ಕೂತಿದ್ರು ಅಷ್ಟೇ. ಅದಕ್ಕೆ ಪ್ರೇಕ್ಷಕರನ್ನು ತೋರಿಸ್ತಿಲ್ಲ, ಸಾಮಾನ್ಯ ಪ್ರೇಕ್ಷಕರನ್ನು ತುಂಬ ಇರುತ್ತೆ. ಅದೇ ಪುಟ್ಟ ರೂಮು ಅದು ಅಕಾಡೆಮಿದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಸೆಂಟ್ರಲ್ ಕಾಲೇಜಲ್ಲಿದೆ, ಒಂದು ಫಿಸಿಕ್ಸ್ ಬ್ಲಾಕ್ ಹಿಂಭಾಗದಲ್ಲಿ. ಅಲ್ಲಿ ಇವರು ಮಾತಾಡ್ತಾ ಇದ್ದಾರೆ ಜನ್ನನ ಯಶೋಧರ ಚರಿತೆ ಬಗ್ಗೆ. ಉದ್ದುದಕ್ಕೂ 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 ಪದ್ಯಗಳನ್ನು ಉಂಡುಂಡುಂಡುಂಡೇ ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ಅಭ್ಯಾಸ ಮಾಡಿದ್ದಾರೆ ಅಂತ. ಆಮೇಲೆ ಡಿಸೆಂಬರ್ ಹತ್ತು ಹನ್ನೊಂದು ಯಾವುದೋ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ನಮ್ಮ ಜಾತ್ರೆ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ರು ಅಂತ ಇದೆ. ಅವರ ಎರಡು ಕೃತಿಗಳ ಬಿಡುಗಡೆಯ ಫೋಟೋ ಇದೆ. ನಂಜಿಲ್ಲದ ಸಮಾಜಕ್ಕಾಗಿ ನಂಜುಂಡರು ಬೇಕಿದೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ನಂಜಿಲ್ಲದ ಸಮಾಜಕ್ಕಾಗಿ ಅಂದರೆ ವಿಷ ಇಲ್ಲದ ಸಮಾಜಕ್ಕಾಗಿ ನಂಜುಂಡರು, ನಂಜು ನುಂಗುವವರು ಬೇಕಲ್ವಾ ಅಂತ ಹೇಳಿ ಅವರು ಅದನ್ನು ಮಾಡಿದ್ದಾರೆ ಅಂತ ಹೇಳಿ. ಚಂದ್ರಮ್ಮ ಜಾಲವಾಹಿನಿ ಗಂಡ ಹೆಂಡತಿ ಗಂಡ ಹೆಂಡತಿನ ತುಂಬ ಮಾಡಿದೆ ವಿಡಿಯೋಗಳು. ಅದರಿಂದ ಒಂದು ವಿಡಿಯೋನೂ ಕೂಡ ನಾನೀಗ ತೋರಿಸ್ದೆ. ಹೀಗೆ ಹಾಂ ಹಾಗಾಗಿ ಪೊಲೀಸ್ ಇಲಾಖೆಯ ಅಧಿಕಾರಿ ಆಗಿದ್ದು ಕೂಡ ಸಾಹಿತ್ಯದಲ್ಲಿ ಬಿ ಕಾಮ್ ಓದಿದ್ದು, ಎಮ್ ಕಾಮ್ ಓದಿದ್ದು, ಅದು ಬಿ ಬಿ ಎಮ್ ಎಲ್ಲ. ಆಮೇಲೆ ಮಾಡಿದ್ದೇನು ಮೇಸ್ಟ್ ಕೆಲಸ, ಅದು ಆರ್ಟ್ ಸಬ್ಜೆಕ್ಟ್ಗೆ ಮಾಡಿ ಮಾಡಿದ್ದು I P S. ಆದರೆ ಬರೆದಿದ್ದೆಲ್ಲ ಕನ್ನಡದಲ್ಲಿ ತುಂಬ ತುಂಬ ಒಳ್ಳೆಯ ಕೃತಿಗಳು, ಮಹಾಕಾವ್ಯ ಕೂಡ ಬರೆದಿದ್ದಾರೆ. ಇದಿಷ್ಟನ್ನು ಅವ್ರ ಬಗ್ಗೆ. ಇಳಾ ಮಾ ಭಾರತ ಅನ್ನೋದು ತುಂಬ ಮುಖ್ಯವಾದ್ದು. ಆಮೇಲೆ I P S officer ಆಗಿದ್ದರು ಅನ್ನೋದು ಮುಖ್ಯವಾದ್ದು. ಅಷ್ಟನ್ನು ನೆನ್ಪಿಟ್ಕೊಂಡ್ರೆ ಸಾಕು. ನಮಸ್ಕಾರ.